ಇವತ್ತು ನಾವು ಹಿರೇಮ್ಯಾಗೇರಿಯಲ್ಲಿದ್ದೀವಿ. ಹಿರೇಮ್ಯಾಗೇರಿಯಲ್ಲಿ ಏನಪ್ಪ ವಿಶೇಷವಾಗಿರ್ತಕ್ಕಂಥ ಏನು ಗಜೇಂದ್ರಗಡ ಬಿಟ್ಟು ಹಿರೇಮ್ಯಾಗೇರಿಗೆ ಬಂದಿದ್ದಾರೆ ಅಂತಾರೆ. ಹಿರೇಮ್ಯಾಗೇರಿಯಲ್ಲಿ ಸರ್ಕಾರಿ ಹಿರಿಯ ಪ್ರಾ ಪ್ರಾಥಮಿಕ ಒಂದು ಹೈಸ್ಕೂಲ್ ಒಳಗೆ ನಾವಿದ್ದೀವಿ. ಈ ಒಂದು ಹೈಸ್ಕೂಲಲ್ಲಿ ವಿಶೇಷ ವಿಶೇಷವಾಗಿರ್ತಕ್ಕಂಥ ಒಂದು ತಾಲೂಕುಗಳ ಕ್ರೀಡಾ ಒಂದು ಕಾರ್ಯಕ್ರಮ ನಡೀತಾ ಇದೆ. ಅದನ್ನು ಯಾವ ರೀತಿಯಾಗಿ ನಡೀತಾ ಇದೆ ಅಂತೇಳಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ ವೀಕ್ಷಕರೇ, ಆ ಒಂದು ತಾಲೂಕು ಕ್ರೀಡಾಕೂಟ ಯಾವ ರೀತಿಯಾಗಿ ಅಂತಂದು ತೋರಿಸ್ತೀನಿ. ಈಗ ನೀವೀಗ ಈ ರೀತಿಯಾಗಿರ್ತಕ್ಕಂಥದ್ದು ಅಂದರೆ ಸುಸಜ್ಜಿತವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಕೂಡ ಇಲ್ಲಿನ ಒಂದು ಸ ಆಯೋಜನೆ ಮಾಡಿರ್ತಕ್ಕಂಥದ್ದು ಕಾಣ್ಬೋದಾಗಿದೆ. ಇದು ನೀವೀಗ ನೋಡ್ತಾ ಇರುವಂಥದ್ದು ಇದು ಇಲ್ಲಿ ಧ್ವಜಾರೋಹಣ ಅಂದರೆ ಕ್ರೀಡಾ ಧ್ವಜಾರೋಹಣ ಒಂದು ನೆರವೇರುತ್ತೆ. ಇದಾದ ನಂತರ ಕ್ರೀಡಾ ಜ್ಯೋತಿ ಆ ಒಂದು ಒಂದು ಸ್ಥಳಗಳಲ್ಲಿ ಕ್ರೀಡಾ ಜ್ಯೋತಿ ಸ್ವೀಕಾರಗಳನ್ನು ಮಾಡಿ ಅಂದರೆ ಒಂದು ಖಾಸಗಿ ಆಯೋಜನೆ ಮಾಡಿರ್ತಕ್ಕಂಥ ಟೂರ್ನಮೆಂಟ್ ನಡೀತಾ ಇದೆ ಅನ್ನೋ ಅನ್ನೋ ರೀತಿಯೊಳಗೆ ಒಂದು ಸರ್ಕಾರಿ ಶಾಲೆಯಲ್ಲಿನ ಸರ್ಕಾರಿ ಶಾಲೆಯಲ್ಲಿನ ಒಂದು ಮಾದರಿಯಾಗಿರ್ತಕ್ಕಂಥ ಒಂದು ಕ್ರೀಡೆಗಳಲ್ಲಿ ಅವರೆಲ್ಲ ಮಾಡ್ತಾ ಇರ್ತಕ್ಕಂಥದ್ದು ನೀವು ಕಾಣ್ಬೋದು. ಈಗ ನಾನು ನಿಮಗೆ ಆ ಗ್ರೌಂಡ್ ಹೋಗ್ತೀನಿ. ಇದು ಕಬಡ್ಡಿ ಗ್ರೌಂಡ್ ಆಗಿದೆ, ಅಂಡರ್ ಫೋರ್ಟೀನ್. ಈಗ ನೀವು ದೃಶ್ಯ ಇದು ಅಂಡರ್ ಫೋರ್ಟೀನ್ ಆಗಿದೆ. ಈ ಒಂದು ಅಂಡರ್ ಆ ಒಂದು ರಂಗೋಲಿಗಳಿಂದ ಒಂದು ಪೇಂಟ್ಗಳಿಂದ ನೋಡ್ತಾ ಹೋಗ್ತಾ ಅಂತಂದ್ರೆ ಏನಪ್ಪ ಮ್ಯಾಟ್ ಹಾಕಿದಾರೋ ಏನೋ ಅನ್ನೋ ಒಂದು ರೀತಿಯೊಳಗೆ ಈ ಒಂದು ಪಿಚ್ಗಳನ್ನು ಕೂಡ ರೆಡಿ ಮಾಡಿದ್ದಾರೆ. ಇದಕ್ಕೆ ಒಂದು ಸಾಥ್ ನೀಡಿರ್ತಕ್ಕಂಥದ್ದು ವಿಶೇಷವಾಗಿದೆ. ಅದಕ್ಕೆ ಬ್ಯಾರಿಕೇಡ್ಗಳ ವ್ಯವಸ್ಥೆ ಮಾಡಿದ್ದಾರೆ. ಅಂದರೆ ಯಾವುದೇ ರೀತಿ ಸಾರ್ವಜನಿಕರು ಕೂಡ ಅವ್ರಿಗೆ ಏನಾದರೂ ತೊಂದರೆ ಮಾಡಬಾರ್ದು, ಆಟಗಾರರಿಗೆ ತೊಂದರೆ ಆಗಬಾರ್ದು ಅಂತ ಹೇಳಂತೇಳಿ ಈ ನಿಟ್ಟಿನೊಳಗೆ ಅವರು ಆ ಒಂದು ವ್ಯವಸ್ಥೆಗಳನ್ನು ಮಾಡಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಯುವಕರನ್ನ ಯುವಕರೆಲ್ಲರೂ ಕೂಡ ಅಚ್ಚುಕಟ್ಟಾಗಿ ಒಂದು ಟೂರ್ನಮೆಂಟ್ ಒಂದು ಕುಕ್ನೂರು ಮತ್ತು ಒಂದು ತಾಲೂಕುಗಳಾಗಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳ ತಾಲೂಕು ಮಟ್ಟದ ಒಂದು ಕ್ರೀಡಾಕೂಟ ನಡೀತದೆ. ನೀ ಈಗ ಇಲ್ಲಿ ಏನು ನಡಿಯಪ್ಪ ಅಂದರೆ ಯುವಕರೆಲ್ಲರೂ ಕೂಡ ನಿಂತಿದ್ದಾರೆ. ಇವರೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮ ಅಂದರೆ ನಮ್ಮೂರಿನ ಕಾರ್ಯಕ್ರಮ ನಾವೆಲ್ಲರೂ ಕೂಡ ಯಶಸ್ವಿ ಮಾಡಬೇಕು ಅನ್ನೋ ರೀತಿಯೊಳಗೆ ಅಷ್ಟು ಅಚ್ಚುಕಟ್ಟಾಗಿ ಆ ಗ್ರೌಂಡ್ಗಳನ್ನು ಹಾಕಿದ್ದಾರೆ. ಯಾವ ರೀತಿಯಾಗಿರ್ತಕ್ಕಂಥ ಪ್ಲೇಯರ್ಸ್ಗಳಿಗೆ ಆಗ ಕೂತ್ಕೊಳ್ಳುವಂಥ ಒಂದು ವ್ಯವಸ್ಥೆ, ಅದರೊಟ್ಟಿಗೆ ಆ ಕೋಚ್ಗಳಿಗೆ, ಅನಂತರ ಇಲ್ಲಿ ಪ್ಲೇಯರ್ಸ್ಗಳನ್ನು ಕೂತ್ಕೊಳ್ಳೋದು, ಅನಂತರ ಅನೇಕ ರೀತಿಯಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಬೇರೆ ಬೇರೆ ಶಾಲೆಗಳಿಂದ ಬಂದಿರ್ತಕ್ಕಂಥವ್ರಿಗೂ ಕೂಡ ಒಂದು ಎಲ್ಲ ರೀತಿಯ ಸುಸಜ್ಜಿತವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿ ಈ ಒಂದು ಯಾವುದೇ ರೀತಿಯಾಗಿ ಸರ್ಕಾರಿ ಶಾಲೆಗಳು ಒಂದು ರೀತಿಯಾಗಿರ್ತಕ್ಕಂಥದ್ದು ಇಲ್ಲ, ಆದರೆ ಇದು ಮಾದರಿಯಾಗಿರ್ತಕ್ಕಂಥದ್ದು. ಈಗ ನೀವು ಈಗ ದೃಶ್ಯಗಳಲ್ಲಿ ನೋಡ್ತಾ ಇರ್ತಕ್ಕಂಥದ್ದು ಬೇರೆ ಬೇರೆ ಶಾಲೆಗಳಿಂದ, ಅಂದರೆ ವಲಯ ಮಟ್ಟದಲ್ಲಿ ಗೆಲ್ತಿರ್ತಕ್ಕಂಥವ್ರು ಎಲ್ಲ ಬೇರೆ ಬೇರೆ ಶಾಲೆಗಳಿಂದ ಅವರು ಕೂಡ ಮಕ್ಕಳು ಕೂಡ ಪಾರ್ಟಿಸಿಪೇಟ್ ಮಾಡಲು ಬಂದಿದ್ದಾರೆ. ಅತ್ಯಂತ ಉತ್ಸಾಹದಿಂದ ಈ ಒಂದು ಆ ಒಂದು ಕ್ರೀಡಾಕೂಟಕ್ಕೆ ಅವರು ಕೂಡ ಬಂದು ನಾವು ಭಾಗಿಯಾಗಿ ಒಂದು ಸ್ಪೋರ್ಟ್ಸ್ ಸ್ಪಿರಿಟನ್ನು ಮರಿತಾ ಇರ್ತಕ್ಕಂಥದ್ದು. ಈಗ ಒಂದು ಮಕ್ಕಳೆಲ್ಲರೂ ಕೂಡ ಬಂದಿದ್ದಾರೆ. ಅದರೊಟ್ಟಿಗೆ ಎಲ್ಲ ಒಂದು ಶಿಕ್ಷಕ ವೃಂದವು ಕೂಡ ಈ ಒಂದು ಕಾರ್ಯಕ್ರಮದೊಳಗೆ ಅಂದರೆ ಸ್ಪೋರ್ಟ್ಸ್ ಭಾಗವಹಿಸೋಕೆ ಈ ರೀತಿಯಾಗಿ ಬಂದಿರತಕ್ಕಂಥದ್ದು. ನೀವೀಗ ಆ ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು. ಇದು ಯಾವುದೇ ಒಂದು ಕಬಡ್ಡಿ ಟೂರ್ನಮೆಂಟ್ಗಳಲ್ಲ, ಸರ್ಕಾರಿ ಶಾಲೆಯಲ್ಲಿ ನಡೀತಾ ಇರ್ತಕ್ಕಂಥ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳ ಕ್ರೀಡಾಕೂಟದ ಒಂದು ಕಬಡ್ಡಿ ಮೈದಾನ. ಈ ಒಂದು ಕಬಡ್ಡಿ ಮೈದಾನ ನೋಡಿದ್ರೆ ಗೊತ್ತಾಗುತ್ತೆ ಯಾವ ರೀತಿಯಾಗಿರ್ತಕ್ಕಂಥ ಸುಸಜ್ಜಿತವಾಗಿ ಈ ಒಂದು ಕ್ರೀಡಾಕೂಟಗಳನ್ನು ಆಯೋಜನೆ ಮಾಡಿದ್ದಾರೆ ಅಂತಂತ ಹೇಳಿ. ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಹಿರೇಮೆಗೇರಿಯವರು ಇವರ ಸಂಯುಕ್ತ ಆಶ್ರಯದೊಳಗೆ ಈ ಒಂದು ಕ್ರೀಡಾಕೂಟ ನಡೀತಾ ಇರ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥದ್ದು ಮತ್ತು ಹೆಮ್ಮೆಯಿಂದ ಹೇಳುವಂಥದ್ದಾಗಿದೆ. ಮತ್ತೆ ನಾನು ಮತ್ತಷ್ಟು ಒಂದು ಗ್ರೌಂಡ್ಗಳನ್ನು ತೋರಿಸ್ತೀನಿ. ಈಗ ಬನ್ನಿ, ಬೇರೆ ಬೇರೆ ಗ್ರೌಂಡ್ಗಳನ್ನು ಇದ್ದಾವೆ, ಯಾರ್ಯಾರೆಲ್ಲ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವರು ಯಾವ ರೀತಿಯಾಗಿರ್ತಾರೆ, ಅವರೇನೆಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತಾರೆ, ಮತ್ತು ಇಲ್ಲಿ ಊಟದ ವ್ಯವಸ್ಥೆ ಯಾವ ರೀತಿಯಾಗಿರುತ್ತೆ, ಮತ್ತು ತದನಂತರ ಬಂದಿರತಕ್ಕಂಥ ಅತಿಥಿಗಳಿಗೆ ಯಾವ ರೀತಿಯಾಗಿ ವೆಲ್ಕಮ್ಗಳನ್ನು ಮಾಡ್ಕೊಂಡಿರ್ತಾರೆ, ಅದನ್ನೆಲ್ಲ ಒಂದು ವಿಶೇಷವಾಗಿರ್ತಕ್ಕಂಥ ವರದಿಯೊಂದಿಗೆ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ. ನಿಂತ ಹೇಳ್ತ ನೋಡು ಆಕಾಶ. ಈಗ ನಾನು ನಿಮಗೆ ಥ್ರೋಬಾಲ್ ಒಂದು ಗ್ರೌಂಡ್ಗಳನ್ನು ಹಾಕ್ತಾ ಇದ್ದಾರೆ. ಎಲ್ಲ ದೈಹಿಕ ಶಿಕ್ಷಕರುಗಳು ಕೂಡ್ಕೊಂಡು ಆ ಥ್ರೋಬಾಲ್ಗಳನ್ನು ಆ ಗ್ರೌಂಡ್ಗಳನ್ನು ರೆಡಿ ಮಾಡ್ತಾ ಇದ್ದಾರೆ. ಅಂದರೆ ಯಾವ ರೀತಿ ಎಷ್ಟು ಮೆಜರ್ಮೆಂಟ್ ಇರಬೇಕು, ಆ ಇಷ್ಟು ಮೆಜರ್ಮೆಂಟಿಗೆ ಈ ಗೆರೆ, ಈ ಮೆಜರ್ಮೆಂಟಿಗೆ ಈ ಗೆರೆ ಅಂತಂದು ಹೇಳಿ ಇರ್ತಕ್ಕಂಥ ಎಲ್ಲ ಗೆರೆಗಳನ್ನು ಕೂಡ ಅಂದರೆ ಗ್ರೌಂಡ್ಗಳನ್ನು ರೆಡಿ ಮಾಡ್ತಾ ಇದ್ದಾರೆ. ಅದನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ ಬನ್ನಿ. ಯಾವ ರೀತಿಯಾಗಿರ್ತಕ್ಕಂಥ ಎಲ್ಲ ದೈಹಿಕ ಶಿಕ್ಷಕರು ಅಂದರೆ ಯಲಬುರ್ಗಾ ಮತ್ತು ಕುಕ್ನೂರು ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ದೈಹಿಕ ಶಿಕ್ಷಕರುಗಳಿಗೂ ಮತ್ತು ಇಲ್ಲಿನ ಸ್ಥಳೀಯ ಯುವಕರೆಲ್ಲರೂ ಕೂಡ್ಕೊಂಡು ಒಂದು ಅತಿ ಉತ್ಸಾಹದಿಂದ ಆ ಒಂದು ಗ್ರೌಂಡ್ಗಳನ್ನು ರೆಡಿ ಮಾಡ್ತಾ ನೋಡಿ ನೀವು ನೋಡ್ಬೋದು ದೃಶ್ಯಗಳಲ್ಲಿ ಎಷ್ಟು ಉತ್ಸಾಹದಿಂದ ಅವರೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅಂದರೆ ಆ ಒಂದು ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ಅಂದರೆ ಯಾವುದೇ ರೀತಿಯ ಕಡಿಮೆ ಇಲ್ಲ ಅನ್ನೋ ಒಂದು ರೀತಿಯೊಳಗೆ ನಾವು ಆ ಕಾರ್ಯಕ್ರಮಗಳನ್ನು ಮಾಡಲು ನಾವು ಕೂಡ ಸಜ್ಜರಿದ್ದೀವಿ. ಆ ಕೇವಲ ಆ ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟನ್ನು ಇಲ್ಲಿ ನೋಡ್ತಾ ಇರ್ತಾರೆ. ಪ್ರತಿಯೊಬ್ಬ ದೈಹಿಕ ಶಿಕ್ಷಕರು ಕೂಡ ಇಷ್ಟು ಒಂದು ಅತಿ ಉತ್ಸಾಹದಿಂದ ಆ ಗ್ರೌಂಡ್ಗಳನ್ನು ಅಂದರೆ ನೀವೀಗ ದೃಶ್ಯಗಳಲ್ಲಿ ಇಳಿ ವಯಸ್ಸಿನಲ್ಲಿ ಇರ್ತಕ್ಕಂಥ ಅಂದರೆ ನಿವೃತ್ತಿ ಹಂತದೊಳಗೆ ಇರ್ತಕ್ಕಂಥ ದೈಹಿಕ ಶಿಕ್ಷಕರುಗಳು ಕೂಡ ಅತಿ ಯುವ ಚಿರ ಯುವಕರಾಗಿ ಅವರೆಲ್ಲರೂ ಕೂಡ ಆ ಒಂದು ಗ್ರೌಂಡ್ಗಳನ್ನು ಹಾಕೋದನ್ನು ನೋಡ್ತಾ ಇದ್ದರೆ ಒಂದು ರೀತಿ ಸರ್ಕಾರಿ ಶಾಲೆಗಳು ಯಾವುದೇ ರೀತಿಯಾಗಿರ್ತಕ್ಕಂಥ ಖಾಸಗಿ ಶಾಲೆಗಳಿಗೆ ಕಡಿಮೆ ಇಲ್ಲ ಅನ್ನುವಂಥ ರೀತಿ ಒಳಗೆ ಈಗ ನೀವು ನೋಡಿದರೆ ಗೊತ್ತಾಗುತ್ತೆ ಅನ್ನೋದು ಹೇಳ್ಬೋದಾಗಿದೆ. ಮತ್ತು ಮುಂದಿನ ಹಂತಗಳಲ್ಲಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ ಯಾವ ರೀತಿಯಾಗಿರ್ತಕ್ಕಂಥ ಯಾವ ರೀತಿಯಾಗಿರ್ತಕ್ಕಂಥ ಗ್ರೌಂಡ್ಗಳನ್ನು ಹಾಕ್ತಾರೆ, ಏನೆಲ್ಲ ಒಂದು ಆ ಕಾರ್ಯಕ್ರಮಗಳು ಇರ್ತಾವೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಮತ್ತು ಮತ್ತಷ್ಟು ಒಂದು ಕಾರ್ಯಕ್ರಮಗಳೊಂದಿಗೆ ನಾನು ನಿಮ್ಮ ಜೊತೆಗೆ ನೋಡ್ತೇನೆ, ನೋಡೋಣ ಬನ್ನಿ ವೀಕ್ಷಕರೇ.
ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಯಲಬುರ್ಗಾ ತಾಲೂಕಿನ ಹಿರೇಮ್ಯಾಗೇರಿ ಗ್ರಾಮದಲ್ಲಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲೆಗಳ ಸಂಯುಕ್ತ ಆಶ್ರಯದಲ್ಲಿ ಯಲಬುರ್ಗಾ ಹಾಗೂ ಕುಕ್ನೂರು ಅವಳಿ ತಾಲೂಕು ಮಟ್ಟದ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಕ್ರೀಡಾಕೂಟ ನಡೆಯಿತು. ಕಾರ್ಯಕ್ರಮವನ್ನು ಯಲಬುರ್ಗಾ ತಹಸೀಲ್ದಾರ್ ಬಸವರಾಜ್ ತೆನ್ನಳ್ಳಿ ಉದ್ಘಾಟಿಸಿದರು. ಕ್ರೀಡಾ ಜ್ಯೋತಿಯನ್ನ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿ ಸಂತೋಷ್ ಬಿರಾದರ್ ಪಾಟೀಲ್ ಸ್ವೀಕರಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಯಲಬುರ್ಗಾ ಕುಕ್ನೂರು ತಾಲೂಕಿನ ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರು, ದೈಹಿಕ ಶಿಕ್ಷಣ ಸಂಘಗಳ ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರು, ಇಸಿಒ, ಬಿಆರ್ಪಿ ಹಾಗೂ ಎಲ್ಲ ವಲಯಗಳ ಸಿಆರ್ಪಿಗಳು ಮತ್ತು ಹಿರೇಮ್ಯಾಗೇರಿ ಗ್ರಾಮದ ಗುರು ಹಿರಿಯರು, ಶಿಕ್ಷಣ ಪ್ರೇಮಿಗಳು, ಕ್ರೀಡಾ ಪ್ರೇಮಿಗಳು ಹಾಗೂ ಯುವಕ ಯುವತಿಯರು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಸೇರಿದಂತೆ ಕೊಟ್ರೇಶ್ ಜಿ ಪ್ರಾಚಾರ್ಯರು ಹಾಗೂ ಪೂರ್ವ ಕಾಲೇಜಿನ ಹಿರೇಮ್ಯಾಗೇರಿ ಮುಕುಂದ್ ಭಗವತಿ ಹನುಮಂತಪ್ಪ ಸೇರಿದಂತೆ ಅನೇಕ ಸಿಬ್ಬಂದಿ ಭಾಗವಹಿಸಿದ್ದರು ಹಾಗೂ ಎಲ್ಲ ಶಾಲೆಗಳ ಮುದ್ದು ಮಕ್ಕಳು ಭಾಗವಹಿಸಿದ್ದರು.
ವಿದ್ಯಾರ್ಥಿಯ ವ್ಯಕ್ತಿತ್ವ ಪರಿಪೂರ್ಣವಾಗೋದಿಲ್ಲ. ಶಿಕ್ಷಣದ ಜೊತೆ ಜೊತೆಗೇನೆ ಆಟೋಟಗಳಲ್ಲಿ ಭಾಗವಹಿಸೋದ್ರ ಮೂಲಕ, ಸಹಪಠ್ಯ ಚಟುವಟಿಕೆಗಳಲ್ಲಿ ಭಾಗವಹಿಸೋದ್ರ ಮೂಲಕ ತನ್ನಲ್ಲಿ ಅಡಗಿರತಕ್ಕಂಥ ಪ್ರತಿಭೆಗಳನ್ನು ಸಮ್ಮಿಳನಗೊಳಿಸಿ ವ್ಯಕ್ತಿತ್ವವನ್ನು ಪರಿಪೂರ್ಣಗೊಳಿಸ್ಬೋದು ಅಂತಂತ ಅನ್ನೋದು. ನಮಗೆಲ್ಲರಿಗೂ ಈ ಹಿಂದಿನ ವ್ಯವಸ್ಥೆ ಹೆಂಗಿತ್ತಂತಂತಂದ್ರೆ ಕೇವಲ ಆಟಗಳನ್ನು ಆಡಿಸ್ತಕ್ಕಂಥ ವ್ಯವಸ್ಥೆಗಳಿದ್ದವು. ಆದರೆ ವೈದ್ಯನಾಥನ್ ಆಯೋಗದ ವರದಿ ಬಂದ ನಂತರ ಕರ್ನಾಟಕದಲ್ಲಿ ದೈಹಿಕ ಶಿಕ್ಷಣಕ್ಕೂ ಕೂಡ ನಿರ್ದಿಷ್ಟವಾಗಿರ್ತಕ್ಕಂಥ ಪಠ್ಯ ವಿಷಯ, ನಿರ್ದಿಷ್ಟವಾಗಿರ್ತಕ್ಕಂಥ ಪಠ್ಯಪುಸ್ತಕ ಇರಬೇಕು ಅಂತ ಏನು ಸಲಹೆಗಳನ್ನು ಕೊಟ್ಟರು, ಆ ಸಲಹೆಗಳನ್ನು ಆಧರಿಸಿ ಘನ ಸರ್ಕಾರ ದೈಹಿಕ ಶಿಕ್ಷಣಕ್ಕೂ ಕೂಡ ಇವತ್ತು ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ಪಠ್ಯಪುಸ್ತಕವನ್ನು ರಚಿಸಿ ಕ್ರೀಡೆಗಳಲ್ಲಿ ಇರ್ತಕ್ಕಂಥ ನಿಯಮಗಳು, ಕ್ರೀಡೆಗಳಿಂದ ಆಗ್ತಕ್ಕಂಥ ಲಾಭಗಳು, ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸದೃಢ ಆಗಬೇಕಾಗಿತ್ತು ಅಂದರೆ ಕ್ರೀಡೆಗಳು ಯಾವ ರೀತಿಯಾಗಿ ವಿದ್ಯಾರ್ಥಿಗಳಿಗೆ ಪೂರಕವಾಗಿ ಸಹಕರಿಸ್ತವೆ ಅಂತ ಅನ್ನೋದನ್ನ ಕಲಿಸ್ಲಿಕ್ಕೆ ಪಠ್ಯಪುಸ್ತಕವನ್ನು ಜಾರಿ ಮಾಡಿರ್ತಕ್ಕಂಥದ್ದು. ಸೊ ಆದ್ರಿಂದ ಈ ಎಲ್ಲ ಹಿನ್ನೆಲೆಯೊಳಗೂ ಕೂಡ ವಿದ್ಯಾರ್ಥಿಗಳ ಈ ವ್ಯಕ್ತಿತ್ವದ ರೂಪಣೆಯಲ್ಲಿ ನಮ್ಮ ಕ್ರೀಡೆಗಳು ಅತ್ಯಂತ ಮಹತ್ವದ ಪಾತ್ರವನ್ನು ನಿರ್ವಹಿಸ್ತಿರ್ತಕ್ಕಂಥದ್ದು. ಆದ್ರಿಂದ ಕ್ರೀಡೆಗಳನ್ನ ಆಡದ ದೇಹ ಕೀಡೆ ತಿಂದಂತೆ ಅಂತ ಒಂದು ಗಾದೆ ಮಾತಿರ್ತಕ್ಕಂಥದ್ದು. ಸೊ ಆದ್ರೆ ಆದ್ರಿಂದ ವಿದ್ಯಾರ್ಥಿ ಜೀವನದಲ್ಲಿ ಶಿಕ್ಷಣದ ಅಕ್ಷರದ ಕಲಿಕೆ ಎಷ್ಟು ಮುಖ್ಯ ಅಷ್ಟೇ ಕೂಡ ಕ್ರೀಡೆಗಳಲ್ಲಿ ಭಾಗವಹಿಸಿ ಅದರ ಸಾಧನೆಯನ್ನು ಮಾಡ್ತಕ್ಕಂಥದ್ದು ಬಹಳ ಪ್ರಮುಖವಾಗಿರ್ತಕ್ಕಂಥ ಅಂಶ. ಈ ಹಿನ್ನೆಲೆಯೊಳಗೆ ಇವತ್ತು ಹಿರೇಮ್ಯಾಗೇರಿಯ ಎಲ್ಲ ಗ್ರಾಮ ಪಂಚಾಯತಿಯ ಗೌರವಾನ್ವಿತ ಅಧ್ಯಕ್ಷರು, ಸದಸ್ಯರುಗಳು, ನಮ್ಮ ಎರಡೂ ಶಾಲೆಗಳ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಸದಸ್ಯರು, ಯುವ ಮಿತ್ರರು, ಗ್ರಾಮದ ಗುರಿಯರು, ಗುರು ಹಿರಿಯರು ಎಲ್ಲರೂ ಸೇರಿಕೊಂಡು ಇವತ್ತು ತಾಲೂಕು ಮಟ್ಟದ ಕ್ರೀಡಾಕೂಟವನ್ನು ಅತ್ಯಂತ ಉತ್ತಮವಾಗಿರ್ತಕ್ಕಂಥ ರೀತಿಯಲ್ಲಿ ಆಯೋಜನೆ ಮಾಡೋದ್ರ ಮೂಲಕ ಶಿಕ್ಷಣ ಇಲಾಖೆಗೆ ಸಹಕರಿಸಿದ್ದಕ್ಕೆ ಇಲಾಖೆ ವತಿಯಿಂದ ಎಲ್ಲ ಎಲ್ಲ ಜನಪ್ರತಿನಿಧಿಗಳಿಗೂ, ಹಿರಿಯರಿಗೂ, ಯುವ ಮಿತ್ರರಿಗೂ ಇಲಾಖೆ ವತಿಯಿಂದ ಅತ್ಯಂತ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸೋದ್ರ ಮೂಲಕ.
सावधान, सामने सैल्यूट।
तीन.
ಯಲಬುರ್ಗಾ ಹಾಗೂ ಕುಕನೂರು ತಾಲೂಕಿನ ಹಿರಿಯ ಪ್ರಾಥಮಿಕ ಶಾಲೆಗಳ ತಾಲೂಕಾ ಮಟ್ಟದ ಕ್ರೀಡಾಕೂಟ ಸರ್ಕಾರಿ ಪ್ರೌಢಶಾಲೆ ಹಾಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಿರೇಮ್ಯಾಗೇರಿ ಮೈದಾನದಲ್ಲಿ ಇಂದು ದಿನಾಂಕ ಒಂದು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆಯುತ್ತಿರುವ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿರುವ ನಾವುಗಳು ಕ್ರೀಡೆಗಳ ಹಿರಿಮೆಗಾಗಿ ಕ್ರೀಡಾ ನಿಯಮಗಳಿಗೆ ಬದ್ಧರಾಗಿ ನಿರ್ಣಾಯಕರ ನಿರ್ಣಯಗಳಿಗೆ ಗೌರವಿಸಿ ಈ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತೇವೆ ಎಂದು ಈ ಮೂಲಕ ಪ್ರತಿಜ್ಞೆ ಕೈಯುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹಿರೇಮ್ಯಾಗೇರಿಯಲ್ಲಿ ಈ ಆಟದ ಒಂದು ಉತ್ಸಾಹ ಬಹಳ ಇದೆ ಅಂತೇಳಿ ಈಗ ತಾನೇ ಒಬ್ರು ತಮ್ಮ ರಾಷ್ಟ್ರ ಮಟ್ಟಕ್ಕೆ ಕಬಡ್ಡಿಯಲ್ಲಿ ಹೋಗಿ ಬಂದು ಅದನ್ನ ಒಂದು ಪೂಜೆಯನ್ನು ನೆರವೇರಿಸಿದ್ರು. ಈ ತರ ಇಲ್ಲಿ ಬರುವಂತ ಮಕ್ಕಳು ಎಲ್ಲರೂ ನೀವು ದೈಹಿಕವಾಗಿ, ಮಾನಸಿಕವಾಗಿ, ನಿಮ್ಮ ಒಂದು ಶೈಕ್ಷಣಿಕವಾಗಿ ನಿಮ್ಮ ವ್ಯಕ್ತಿತ್ವವನ್ನು ಬೆಳೆಸ್ಕೋಬೇಕು. ಆ ವ್ಯಕ್ತಿತ್ವದಲ್ಲಿ ಬೆಳೆಸ್ಕೋಬೇಕಾದ್ರೆ ದೈಹಿಕನೂ ಬಹಳ ಮುಖ್ಯ, ಅತಿ ಮುಖ್ಯ ಅಂತೇಳಿ ನಮ್ಮ ಸರ್ಕಾರ ಈಗ ಬರುವಂತ ಮಕ್ಕಳಿಗೆ ಸುಮಾರು ಆರು ದಿವಸ ಮೊಟ್ಟೆ ಕೊಡ್ಬೇಕಂತ ಹೇಳಿ ಪ್ಲಾನ್ ಮಾಡಿದ್ರು. ಅದಕ್ಕೆ ಯಾವುದೇ ರೀತಿಯಿಂದನೂ ದೈಹಿಕವಾಗಿ ಎಲ್ಲರೂ ಚೆನ್ನಾಗಿ ಬರ್ಲಿ, ಚೆನ್ನಾಗಿ ಆಟ ಆಡಿ, ನಿಮ್ಗೆಲ್ಲರಿಗೂ ಆಲ್ the best ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ದಾಳಿಯನ್ನ ಮಾಡುವುದರೊಂದಿಗೆ ಕಬಡ್ಡಿ ಆಟದ ಕ್ರೀಡೆಗೆ ಚಾಲನೆಯನ್ನು ನೀಡಿ. ಈ ಕ್ರೀಡೆ ಅತ್ಯಂತ ಶಕ್ತಿಶಾಲಿ, ಬುದ್ಧಿವಂತಿಕೆ ಇಂದ ಆಡ್ತಕ್ಕಂಥ ಒಂದು ಪಂದ್ಯವಾಗಿರುವುದರಿಂದ ಮಕ್ಕಳಲ್ಲಿ ಕ್ರೀಡಾ ಮನೋಭಾವನೆ, ಪ್ರೀತಿ, ವಿಶ್ವಾಸ ಬೆಳೆಸಿಕೊಳ್ಳಲು ಈ ಕ್ರೀಡೆ ಅತ್ಯಂತ ಸಹಕಾರಿಯಾಗಿದೆ. ರೈತರ ನೀವೇ ಹೊಣೆಗಾರರು.
ಮುಂಭಾಗದಲ್ಲಿ ಕರ್ಕೊಂಡು ಬರ್ಬೇಕು. ಎಲ್ಲ ಶಿಕ್ಷಕರಲ್ಲಿ ವಿನಂತಿ, ಬಾಲಕರ ವೈಯಕ್ತಿಕ ಆಟಗಳು ಗಮನಿಸಿ, ವಿವಿಧ ಶಾಲೆಗಳಿಂದ ಬಂದಿರತಕ್ಕಂಥ ಎಲ್ಲ ಶಿಕ್ಷಕರು ವೈಯಕ್ತಿಕ ಆಟಗಳಲ್ಲಿ, ಬಾಲಕರ ವೈಯಕ್ತಿಕ ಆಟಗಳಲ್ಲಿ ಭಾಗವಹಿಸಿರ್ತಕ್ಕಂಥ ಮಕ್ಕಳನ್ನು ಆದಷ್ಟು ವೇದಿಕೆಯ ಮುಂಭಾಗದಲ್ಲಿ ಕರೆದುಕೊಂಡು ಬರ್ಬೇಕಾಗಿ ವಿನಂತಿ.
ವೈಯಕ್ತಿಕ ಆಟ ಅಲ್ಲಿ ಆದ್ರೆ ಹುಡುಗಿಯರ್ ಬಾಲಕರಿಗೆ.
ಅಂಕಣ ಎರಡರಲ್ಲಿ ಮೊದಲ ಸೆಮಿಫೈನಲ್ ಪಂದ್ಯ ಬಿನ್ನಾಳ ವರ್ಸಸ್ ಹೊಸಳ್ಳಿ ನಡೆದಿದೆ. ಭದ್ರಕೋಟೆಯ ಮೇಲೆ ಹೊಸಳ್ಳಿ ತಂಡದ ಆಟಗಾರ್ತಿಯಿಂದ ದಾಳಿ. ಉತ್ತಮ ಮಾಡ್ತಿರುವ ಹೊಸಳ್ಳಿ ತಂಡದ ಬಿಗಿಯಾದ ಹಿಡಿತ, ಮತ್ತೆ ಆಟಗಾರ್ತಿಯ ಬಂಧನ. ಉತ್ತಮ ದಾಳಿ, ಒಂದು ಅಂಕದ ಸಂಪಾದನೆ ಬಿನ್ನಾಳ್ ತಂಡಕ್ಕೆ. ಮತ್ತೆ ಹೊಸಳ್ಳಿ ಆಟಗಾರ್ತಿಯ ಬಂಧನ.
ಹಿರೇಮೆಗೆರೆಯಲ್ಲಿನ ಆ ಒಂದು ಸರ್ಕಾರಿ ಹಿರಿಯ ಪ್ರೌಢಶಾಲೆ ಮತ್ತು ಒಂದು ಪ್ರೌ ಪ್ರಾಥಮಿಕ ಶಾಲೆಯಲ್ಲಿ ಒಂದು ಇವತ್ತು ಕಾರ್ಯಕ್ರಮ ತಾಲೂಕು ಮಟ್ಟದ ಕ್ರೀಡಾಕೂಟ ಕಾರ್ಯಕ್ರಮ ನಡೀತು. ಆ ಕುರಿತಂತೆ ಇಲ್ಲಿನ ಶಾಲೆಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಮುಕುಂದ್ ಭಗವತಿ ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಅವರು ಏನೆಲ್ಲ ಹೇಳ್ತಾರೆ ಅಂತ ಕೇಳೋಣ. ಸರ್ ನಮಸ್ತೆ.
ಸರ್ ನಮಸ್ಕಾರ.
ಸರ್, ಈಗ ಒಂದು ತಾಲೂಕು ಮಟ್ಟದ ಕ್ರೀಡಾಕೂಟಗಳು ನಡೀತು ಸರ್, ಈಗ ಹೆಂಗೆ ಅನಿಸ್ತದೆ ಸರ್? ಎಷ್ಟು ಸಕ್ಸಸ್ ಆಗಿ ಭರ್ಜರಿ ಹೆಂಗೆ ಅನಿಸ್ತದೆ
ಸರ್? ತುಂಬ ಖುಷಿ ಆಗ್ತದೆ. ಯಾಕಂದರೆ ಇಲ್ಲಿರ್ತಕ್ಕಂಥ ಯುವಕರ ಪಡೆ ಇದಕ್ಕೆ ಮೂಲ ಕಾರಣ. ಜೊತೆಗೆ ನಮ್ಮ ಸಿಬ್ಬಂದಿ ಕೂಡ ಈ ಒಂದು ತಾಲೂಕು ಮಟ್ಟ ಕ್ರೀಡಾಕೂಟ ಯಶಸ್ವಿ ಆಗಲಿಕ್ಕೆ, ಈ ರೀತಿ ವಿಜೃಂಭಣೆ ಆಗಲಿಕ್ಕೆ ಕಾರಣೀಭೂತರಾಗಿದೆ. ನಾನು ಈ ಊರಿನ ಒಂದು ವಿಶೇಷತೆ ಹೇಳೋದಪ್ಪ ಅಂದ್ರೆ, ಇಡೀ ನಮ್ಮ ಯಲಬುರ್ಗಾ ಹಾಗೂ ಕುಕನೂರು ತಾಲೂಕಿನಲ್ಲಿ ಆ ಕ್ರೀಡಾಕೂಟ ಅಂದ್ರೆ ದೈಹಿಕ ಶಿಕ್ಷಕರಿಗೆ ಒಂದು ಭಯ ಇರ್ತೈತೆ, ನಾ ಆಟ ಯಾವ ರೀತಿ ಆಡಿಸಿದ್ರೆ ನಮ್ಮ ಬಡಿತಾರೋ ಏನೋ ಬೈತಾರೋ ಏನೋ ಅಂತಕ್ಕಂಥ ಭಾವನೆ. ಆದರೆ ನಮ್ಮ ಹಿರೇಮೆಗೇರಿ ಗ್ರಾಮದೊಳಗೆ ದೈಹಿಕ ಶಿಕ್ಷಕರು ಹೋದ್ರೆ ಹಿರೇಮೆಗೇರಿಗೆ ಹೋಗ್ಬೇಕು, ಅಲ್ಲಿ ಇರ್ತಕ್ಕಂಥ ಒಂದು ಕ್ರೀಡಾ ಸ್ಫೂರ್ತಿ ಹಾಗೂ ಯುವಕರ ಪಡೆ ಕೊಡ್ತಕ್ಕಂಥ ಒಂದು ಬೆಂಬಲ, ಎಲ್ಲೇ ಕ್ರೀಡಾಕೂಟ ಇದ್ದರೂ ಹಿರೇಮೆಗೇರೊಳಗೆ ಹೋಗಿ ಆಟ ಆಡಿಸಿದ್ರೆ ಭಾಳ ಅಚ್ಚುಕಟ್ಟಾಗಿ ಆಟವನ್ನು ನೆರೆಸ್ಕೊಳ್ಳಿಕ್ಕೆ ಎಲ್ಲ ಯುವಕರ ಪಡೆ ನಮ್ಮ ದಂಡ ಐತೆ ಅಂತಕ್ಕಂಥ ಮನೋಭಾವನೆ ನಮ್ಮ ದೈಹಿಕ ಶಿಕ್ಷಕರಲ್ಲಿ ಐತೆ ಸರ್.
ಸರ್, ಈಗ ಒಂದು ತಾಲೂಕು ಮಟ್ಟ ಪ್ರಾಥಮಿಕ ಮತ್ತು ಒಂದು ಪ್ರೌಢಶಾಲೆ ಅವಳಿ ತಾಲೂಕುಗಳು, ಈಗ ಬರೀ ಒಂದು ತಾಲೂಕು ಮಟ್ಟದ ಮಾಡೋದಂದರೆ ವಜ್ಜಾಗಿರುತ್ತೆ. ಈಗ ಅವಳಿ ತಾಲೂಕುಗಳಲ್ಲಿನ ಎಲ್ಲ ದೈಹಿಕ ಶಿಕ್ಷಕರು ಮತ್ತು ಕ್ರೀಡಾಪಟುಗಳನ್ನ ಹೆಂಗೆ ಸಂಭಾಳಿಸ್ತಾರೆ
ಸರ್? ಇದಕ್ಕೆ ಎಲ್ಲ ಮೂಲ ಕಾರಣ ನಮ್ಮ ಟಿ ಪಿ ಒ ಸಾಹೇಬರು ಅಂತ ಹೇಳ್ತಿದ್ದೀನಿ. ಯಾಕಪ್ಪ ಅಂದ್ರೆ ಈ ನಮ್ಮ ಯಲಬುರ್ಗಾ ತಾಲೂಕಿನಲ್ಲಿ ಸಾಕಷ್ಟು ಗ್ರಾಮಗಳು ನಾವು ತಾಲೂಕು ಮಟ್ಟ ಕ್ರೀಡಾಕೂಟ ಮಾಡ್ತೀವಿ ಕೊಡ್ರಿ ಅಂತಂದ್ರೆ ಕೊಡಲಿಲ್ಲ ಅವರು. ಯಾಕಂದ್ರೆ ಈ ಹಿಂದೆ ಕಳೆದ ವರ್ಷ ನಾವು ಕಾಲೇಜ್ ಕ್ರೀಡಾಕೂಟವನ್ನು ಹಮ್ಮಿಕೊಂಡಿದ್ವಿ. ಇಲ್ಲಿರ್ತಕ್ಕಂಥ ಒಂದು ಅದೇ ತಾನೇ ಅದೇ ಜಸ್ಟ್ ಆ ಟೈಮ್ದಲ್ಲಿ ನಮ್ಮ ಟಿ ಪಿ ಒ ಸಾಹೇಬ್ರು ಹೊಸದಾಗಿ ಇಲ್ಲೇ ನಮ್ಮ ಅಂಗಡಿ ಸರ್ ಅಂತೇಳಿ, ವೀರಭದ್ರಪ್ಪ ಅಂಗಡಿ ಅಂತೇಳಿ ಹೊಸದಾಗಿ ಆ ಒಂದು ವರ್ಷದಲ್ಲಿ ಜಾಯ್ನ್ ಆಗಿದ್ದರು. ಬಟ್ ಇಲ್ಲಿ ತಾಲೂಕು ಮಟ್ಟದ ಇದು ಕಾಲೇಜ್ ಕ್ರೀಡಾಕೂಟ ಬಂದಾಗ ಅವರು ಕರೆಸಿದ್ವಿ, ಇದು ಸಾಹೇಬ್ರಂದ್ರೆ ಮತ್ತು ಇಲಾಖೆ ನಾವು ಕರೆಸ್ಬೇಕು ಕರೆಸಿದ್ವಿ. ಒಂದೇ ದಿನ ಅವ್ರು ಆ್ಯಕ್ಚುಲಿ ಅವತ್ತು ಒಂದೇ ತಾಸು ಇದ್ರು ನಮ್ಮ ಜೊತೆಗೆ, ಭಾಳ ಟೈಮ್ ಕಳಿಲ್ಲ. ಕಾರ್ಯಕ್ರಮ ಮುಗಿದ ತಕ್ಷಣ ಹೋಗಿಬಿಟ್ಟಿದ್ರು. ಬಟ್ ಅದೇ ಒಂದು ತಾಸಿನೊಳಗೆ ಇರ್ತಕ್ಕಂಥ ಇಲ್ಲಿ ವಾತಾವರಣ ನೋಡಿ ಈ ಭಾಳ ಖುಷಿಯಾದರು ಅವರು ಸರ್. ಹೀಗಾಗಿ ಈ ವರ್ಷ ತಾಲೂಕು ಕ್ರೀಡಾಕೂಟ ಕಳೆದ ವರ್ಷ ಏನು ನೋಡಿದ್ರಲ್ಲ ಕಾಲೇಜ್ ಕ್ರೀಡಾಕೂಟ ಹಿರೇಮೆಗರ ಅದ್ಭುತವಾಗಿ ಈ ತಾಲೂಕು ಮಟ್ಟ ಕ್ರೀಡಾಕೂಟ ಯಾವ ಗ್ರಾಮದವ್ರು ಕೇಳಿದ್ರು ಕೂಡ ನಮ್ಮ ಟಿ ಪಿ ಒ ಸಾಹೇಬರು ಇಲ್ಲ ನಾವು ಕೊಡೋಕ್ಕಾಗೋದಿಲ್ಲ ನಿಮಗಂತ ಸ್ಪಷ್ಟವಾಗಿ ಹೇಳಿ ಹಿರೇಮೆಗರಿಗೆ ನಾವು ಒತ್ತಾಯಪೂರ್ವಕ ಆಗಲಕ್ಕ ಹಿರೇಮೆಗರಿಗೆ ನಾವು ಈ ಕ್ರೀಡಾಕೂಟವನ್ನು ಮಾಡಿಕೊಡ್ರಿ ಅಂತ ತಿಳ್ಕೊಂಡು ನಾವು ಇಲಾಖೆ ಪರವಾಗಿ ಕೇಳಿಕೊಂಡು ಅದೇ ಊರಲ್ಲಿ ಈ ಕ್ರೀಡಾಕೂಟ ಆದ್ರಪ್ಪ ಅಂತಂದ್ರೆ ಚೆನ್ನಾಗಿರ್ತಕ್ಕಂಥ ಒಂದು ಅಭಿಲಾಷೆಯಿಂದ ನಿಮ್ಮೂರಿಗೆ ಹಿರೇಮೆಗೆರೆ ಕೊಡ್ತೀವಿ ಅಂತ ಅಭಿಪ್ರಾಯವನ್ನು ನಮ್ಮ ಟಿ ಪಿ ಒ ಸಾಹೇಬರು ಹೇಳಿದರು. ಈಗ ವಿಶೇಷವಾಗಿ ಟಿ ಪಿ ಒ ಸಾಹೇಬರು ನಮ್ಮ ಹಿರೇಮೆಗೇರಿ ಗ್ರಾಮದಲ್ಲಿ ಇಟ್ಟುಕೊಂಡಿರ್ತಕ್ಕಂಥ ಯುವಕರ ಒಂದು ಪ್ರೀತಿ ಪ್ರೇಮ, ಒಂದು ಶಿಕ್ಷಣ ಪ್ರೇಮ ಹಾಗೂ ಸಿಬ್ಬಂದಿಯ ಒಂದು ಪ್ರೇಮ ನಿಜವಾಗಿ ಇವತ್ತು ಈ ತಾಲೂಕು ಮಟ್ಟ ಕ್ರೀಡಾಕೂಟ ಮಾಡಲಿಕ್ಕೆ ಕಾರಣೀಭೂತರಾಗಿತ್ತು ಅಂತ ಹೇಳ್ತೇನೆ.
ಸರ್, ಈಗ ಎಷ್ಟು ದಿನಗಳಿಂದ ತಯಾರಿ ನಡೆಸಿದೆ ಸರ್ ಇದು?
ಸರ್, ತಯಾರಿ ತಯಾರಿಗೆ ಒಂದು ತಾಲೂಕು ಮಟ್ಟ ಕ್ರೀಡಾಕೂಟ ಒಂದೇ ತಾಲೂಕು ಮಾಡ್ಬೇಕಂದ್ರೆ ಭಾಳ ಕಷ್ಟ. ಈಗ ಅವಳಿ ತಾಲೂಕುಗಳು ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಮಾಡ್ಬೇಕಾದ್ರೆ ಕನಿಷ್ಠ ಅಂದರೂ ಒಂದು ತಿಂಗಳ ಬೇಕು. ಬಟ್ ನಮಗೆ ಕೊಟ್ಟಿರ್ತಕ್ಕಂಥ ಸಮಯ ಹನ್ನೆರಡು ದಿ ಹನ್ನೆರಡು ದಿನ ಹನ್ನೆರಡು ದಿನ ಮಾತ್ರ. ಯಾಕಪ್ಪ ಅಂತಂದ್ರೆ ಹದಿನೇಳು ತಾರೀಕು ಸೆಪ್ಟೆಂಬರ್ ಹದಿನೊಂದು ಹದಿನೇಳಕ್ಕೆ ನಾವು ಧ್ವಜಾರೋಹಣ ಮಾಡಬೇಕಾಯಿತು. ಹೀಗಾಗಿ ಆ ಒಂದು ಸಿದ್ಧತೆಯಲ್ಲಿ ಇದು ಮಾಡ್ಕೊಳ್ಳೋಕ್ಕಾಗಿದ್ದಿಲ್ಲ. ಹೀಗಾಗಿ ಕೇವಲ ಹತ್ತರಿಂದ ಹನ್ನೆರಡು ದಿನದಲ್ಲಿ ನಮ್ಮ ಎಲ್ಲ ಯುವಕರ ಪಡೆ ಯುವಕ ಪಡೆಯನ್ನು ಇದಕ್ಕೆ ಮೂಲ ಕಾರಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಎಸ್ ಎಸ್ ಇದಿಷ್ಟು ಆ ಒಂದು ಮುಖ್ಯೋಪಾಧ್ಯಾಯರ ಮಾತಾಗಿತ್ತು. ಅಂದರೆ ಒಟ್ಟಿನಲ್ಲಿ ಒಂದು ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋದನ್ನು ಈ ಒಂದು ಹಿರೇಮೆಗೆರೆ ಗ್ರಾಮವನ್ನು ನಮಗೆ ಮತ್ತು ಇಲ್ಲಿ ಇರ್ತಕ್ಕಂಥ ಎಲ್ಲ ಸಿಬ್ಬಂದಿ ವರ್ಗದವರು ಕೂಡ ಕೂಡ ಒಂದು ಸಹಕಾರದೊಂದಿಗೆ ಒಂದು ಕಾರ್ಯಕ್ರಮ ಮಾಡಲು ಸಾಧ್ಯ ಆಯಿತು ಅಂತ ಹೇಳ್ತಾ ಆ, ಮತ್ತೆ ಮುಂದಿನದಾಗಿ ಮಾತಾಡ್ಕೊಂಡು ಹೋಗೋಣ ಬನ್ನಿ ವೀಕ್ಷಕರು.
ಜಿಲ್ಲಾ ಪಂಚಾಯತಿ ಕೊಪ್ಪಳ, ತಾಲೂಕಾ ಪಂಚಾಯತಿ ಆಡಳಿತ ಯಲಬುರ್ಗಾ ಮತ್ತು ಕ್ಷೇತ್ರ ಶಿಕ್ಷಣ ಕ್ಷೇತ್ರ ಶಿಕ್ಷಣ ಕಾರ್ಯಾಲಯ ಯಲಬುರ್ಗಾ ಮತ್ತು ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಹಿರೇಮೆಗೇರಿಯವರ ಸಂಯುಕ್ತ ಆಶ್ರಯದಲ್ಲಿ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕ್ರೀಡಾಕೂಟವು ಹಿರೇಮೇಗೇರಿಯಲ್ಲಿ ಅತ್ಯುತ್ತಮ ವಿಜೃಂಭಣೆಯಿಂದ ಕ್ರೀಡಾಕೂಟವನ್ನು ನಡೆಸಿಕೊಡಲು ನಾವು ನಡೆಸಿಕೊಡುವಂತೆ ಅವರಿಗೆ ಮನವಿ ಮಾಡಿದಾಗ ಅವರು ಎಲ್ಲ ಗುರು ಹಿರಿಯರು ಮತ್ತು ಯುವಕರು ಮತ್ತು ಸಿಬ್ಬಂದಿ ವರ್ಗದವರು, ಮುಖ್ಯೋಪಾಧ್ಯಾಯರು ಮತ್ತು ಎಸ್ ಡಿ ಎಮ್ ಸಿ ಅಧ್ಯಕ್ಷರು, ಆಮೇಲೆ ಪಂಚಾಯಿತಿಯ ಅಧ್ಯಕ್ಷರು, ಸದಸ್ಯರು, ಸರ್ವ ಸದಸ್ಯರು, ಗುರು ಹಿರಿಯರು ಎಲ್ಲರೂ ಒಮ್ಮನಸ್ಸಿನಿಂದ ನಾವು ಮಾಡಿಕೊಡ್ತೀವಿ, ನೀವು ಏನೂ ಚಿಂತೆ ಮಾಡಬೇಡ್ರಿ ಅಂತ ಹೇಳಿದಾಗ ನಾನೊಬ್ಬ ತಾಲೂಕಾ ದೈಹಿಕ ಶಿಕ್ಷಣ ಅಧಿಕಾರಿಯ ಬಂದು ಇಲ್ಲಿ ಪೂರ್ವ ಸಭೆಯಲ್ಲಿ ಕೇಳಿದಾಗ ಅವರೆಲ್ಲರೂ ತಾವು ಎಂಥ ಅತ್ಯುತ್ತಮವಾಗಿ ಜಿಲ್ಲಾ ಮಟ್ಟದ ಕ್ರೀಡಾಕೂಟಕ್ಕಿಂತ ಹೆಚ್ಚಿಗೆ ಮಾಡಿಕೊಡ್ತೀವಿ ಅಂತಂತ ಇವತ್ತಿಂದ ನೋಡಿದರೆ ಎಲ್ಲರಿಗೂ ಗೊತ್ತಾಗತ್ತಾ. ಇಲ್ಲಿ ಕ್ರೀಡೆಯ ಮನೋಭಾವನೆ ಎಲ್ಲರಲ್ಲಿ ಇರೋದರಿಂದ ಇಂಥ ಕ್ರೀಡಾಕೂಟ ನಡೀತೈತೆ ಅಂತ ನಾನು ಹೇಳಲು ಬಯಸುತ್ತೇನೆ. ಮತ್ತು ಈ ಊರಿನಲ್ಲಿ ನಾವು ಗ್ರೌಂಡ್ ಹಾಕಕ್ಕೆ ನಮ್ಮ ಫಿಸಿಕಲ್ ಟೀಚರ್ ಕಳಿಸಿದ್ವಿ ಪೂರ್ವ ಸಿದ್ಧತೆಗಾಗಿ ತಯಾರಾಗಿ. ಸರ್ ನೀವೆಲ್ಲ ಊಟ ಮಾಡಿರಿ, ಆರಾಮ್ ಕೂಡ್ರಿ, ನಾವೆಲ್ಲ ಮಾಡ್ತೀವಿ ಅವ್ರ ಜೋಡಿ ಅಂತಂತಂದು ಹೆಚ್ಚಿನ ಪ್ರೋತ್ಸಾಹ ನೀಡಿ ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಲು ತಾವು ಎಲ್ಲ ಭಾಜನರಾಗಿರಿ. ನಿಮಗೆ ನಾನು ಹೃದಯ ತುಂಬ ಧನ್ಯವಾದಗಳನ್ನು ಹಿರೇಮ್ಯಾಗಿ ಗುರು ಹಿರಿಯರಿಗೂ, ಯುವಕರಿಗೂ ಮತ್ತು ಸಿಬ್ಬಂದಿ ಇದು ಪಂಚಾಯಿತಿಯ ಅಧ್ಯಕ್ಷರಿಗೂ, ಎಸ್ ಡಿ ಎಮ್ ಸರ್ಗೂ ಎಲ್ಲರಿಗೂ ನನ್ನ ಇಲಾಖೆಯಿಂದ ಕೃತಜ್ಞತೆಗಳನ್ನು ಅವರಿಗೆ ಹೇಳ್ತೇನೆ. ಮತ್ತು ಈ ಕ್ರೀಡೆಯಲ್ಲಿ ಮಕ್ಕಳು ನೋಡಿದ್ರೆ ಎಲ್ಲರೂ ಇನ್ನೆಷ್ಟು ಆಡಬೇಕು, ನಾನು ಬಣ್ಣ ಬೆನ್ನು ತಟ್ಟಿಸ್ಕೋಬೇಕನ್ನುವ ಮನೋಭಾವನೆ ಜಾಸ್ತಿ ಕ್ರೀಡಾಪಟುಗಳಲ್ಲಿ ಬಂದಿದೆ. ಯಾಕಂದರೆ ಕ್ರೀಡೆ ಇಲ್ಲದ ಜೀವನ ಕೀಡೆ ತಿಂದಂತೆ ಎನ್ನುವ ಹಾಗೆ ಎಲ್ಲರೂ ಕ್ರೀಡೆಯಲ್ಲಿ ಇಂಥ ಬಿಸಿಲಿದ್ದರೂ ಪ್ರೋತ್ಸಾಹಿಸಿ ಅವರು ಬೆನ್ನು ತಟ್ಟುವ ಕೆಲಸ ಹಿರೇಮ್ಯಾಗಿ ಗ್ರಾಮದವರು ಮಾಡ್ತಾರ ಅಂತಂದ್ರೆ ಅದು ದೊಡ್ಡ ಹೆಮ್ಮೆ. ಇಂಥ ಕ್ರೀಡೆ ಇನ್ನೊಂದು ವೈಯಕ್ತಿಕ ಆಟಕ್ಕಾಗಿ ಒಂದು ಟ್ರ್ಯಾಕ್ ಮಾಡಿದ್ದೀವಿ ನಾವು ಇಲ್ಲೇ ಸಂಕನೂರಿನಲ್ಲಿ. ಆದರೂ ಒಂದು ಸರಿ ನೋಡಿದ್ರೆ ಗೊತ್ತಾಗತ್ತೆ ಅಲ್ಲಿ ಮಕ್ಕಳು ಹೆಂಗೆ ಓಡ್ತಾವಂದ್ರೆ ನಿಜವಾಗಿ ಸ್ಟೇಡಿಯಮ್ದಲ್ಲಿ ಅಥವಾ ಸಿಂಥೆಟಿಕ್ ಕ್ರೀಡಾಂಗಣದಲ್ಲಿ ನಡೆಯುವಂತೆ ಓಡುವಂತೆ ಪ್ರೋ ಉತ್ಸಾಹದಿಂದ ಮಕ್ಕಳು ಓಡ್ತಾ ಇದ್ದಾವೆ. ಅದಕ್ಕಾಗಿ ಇಲ್ಲಿ ನಾನು ಎಷ್ಟು ಕೃತಜ್ಞತೆಯಿಂದ ಅವರಿಗೆ ಹೇಳಿದರೂ ಕಮ್ಮಿ. ಮತ್ತು ನಮ್ಮ ಇಲಾಖೆಯ ಅಧಿಕಾರಿಗಳು ಮತ್ತು ಮಾನ್ಯ ತಹಸೀಲ್ದಾರರು ಮತ್ತು ಇ ಒ ಸಾಹೇಬರು, ಆಮೇಲೆ ಇನ್ನೂ ಉಳಿದಿದ್ದ ಎಲ್ಲ ಅಧಿಕಾರಿ ಸಿಬ್ಬಂದಿ ವರ್ಗ ಎಲ್ಲ ರಾಜ ಹಾಜರಾಗಿದ್ದರು. ಆಮೇಲೆ ಪೊಲೀಸ್ ಇಲಾಖೆಯವರು, ಆಮೇಲೆ ಮಿತ್ರರು, ಈ ಪ ಪತ್ರಕರ್ತ ಮಿತ್ರರು ಎಲ್ಲರೂ ಬಂದು ಸಂತೋಷಪಟ್ಟು ನನಗೂ ನಾನು ನನ್ನ ಸರ್ವಿಸ್ನಲ್ಲಿ ಈ ಕ್ರೀಡಾಕೂಟ ಹಳ್ಳಿಯಲ್ಲಿ ಮಾಡ್ತೀವಿ ಅನ್ನೋದು ತೋರಿಸಿಕೊಟ್ಟಿವಿ ನಾವು ಜಿಲ್ಲೆಗೆ, ರಾಜ್ಯಕ್ಕೂ ಜಿಲ್ಲೆಕ್ಕೂ ತೋರಿಸಿಕೊಟ್ಟಂಥ ನಾವೊಂದು ಕ್ರೀಡಾಕೂಟ ಇದು ಆಗಿದೆ. ಅದಕ್ಕಾಗಿ ಎಲ್ಲರಿಗೂ ಇನ್ನೊಮ್ಮೆ ಕೃತಜ್ಞತೆಯನ್ನು ಹೇಳಿ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ಧನ್ಯವಾದಗಳು.